ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
K17 ಒಂದು TATA Ace ಒಂದು HT ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಕಳಿಸ್ಕೊಟ್ಟಿವಿ.
ಎಷ್ಟು ಮಾಡಲ್ ಇದು?
2012 ಸರ್.
ಓನರ್ ಎಷ್ಟಾಗಿದಾರಲ್ಲ?
ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ನೀವು.
ಲೋನ್ ಏನಾರು ಆಯ್ತಾನೆ ಗಾಡಿ ಮೇಲೆ?
ಏನಿಲ್ಲ ಸರ್, ಏನಿಲ್ಲ.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
1 ಲಕ್ಷ ಆಗಿದೆ ಸರ್.
1 ಲಕ್ಷ ಹೊಡಿದೆಯಾ?
ಹ್ಞೂ ಸರ್.
ಇಂಜಿನ್ ಕಂಡೀಷನ್ ಗಾಡಿದು?
ಏನು ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಹಾಂ, ಚೆನ್ನಾಗಿದೆ ಸರ್. ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಏನು ಒಂದು ರಿಪೇರಿ ರಿಪೇರಿ ಸರ್.
ಟೈರ್ಗಳು?
ನಾವು ತರ ಕೆಲಸ ಮಾಡ್ತಿದ್ವಾ.
ಹಾಂ ಹಾಂ
ನಾವು ಆಟೋ ಹೊಡ್ಕೊಂಡ್ ತಂದ್ವಿ, ಮತ್ತೆ ನಮ್ಮ ಕೆಲಸ ಚಾಲೂ ಆಗ್ಯಾವ ಈಗ.
ಹ್ಞೂ ಹ್ಞೂ
ಅದಕ್ಕೆ ಮತ್ತೆ ಕೊಡಾಕತ್ತೀನಿ ಸರ್, ಅಷ್ಟೇ.
ಹ್ಞೂ ಇದು ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ರ ಒಳಗಡೆ ಗಾಡಿಗೆ?
ಹಾಂ, ಬಾಕ್ಸ್ ಇದೆ ಸರ್ ಒಳಗಡೆಗೆ.
ಇದೆಯಾ?
ಹ್ಞೂ, ಬಾಕ್ಸ್ ಇದೆ.
ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗುತ್ತೆ?
ಆಮೇಲೆ ಏನು ಸರ್?
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗುತ್ತೆ?
ಆಕ್ಸಿಡೆಂಟ್ ಏನಾಗಿಲ್ಲ ಸರ್. ಆಮೇಲೆ FC ಮಾಡ್ಸಕ ಇದು ಹಿಂದ್ಗಡೆ ಬಾಡಿ ಅಷ್ಟೇ ಸರ್ ಪೇಂಟ್ ಆಗಿರೋದು.
ಹ್ಞೂ ಹಿಂದ್ಗಡೆ ಬಾಡಿ ಪೇಂಟ್ ಆಗಿದೆಯಾ?
ಹ್ಞೂ.
ಡೆಂಟು ಕ್ರಾಚಸ್ ಏನಿಲ್ಲ?
ಏನಿಲ್ಲ ಸರ್, ಪೇಂಟ್ ಗಿಂಟ್ ಏನಾಗಿಲ್ಲ ಸರ್ ಅದು ಗಾಡಿದು.
ಹ್ಞೂ ಇದರಲ್ಲಿ ಲೊಕೇಶನ್ ಇರೋದು ಗಾಡಿ?
ಅದು ದಾವಣಗೆರೆ ಸರ್.
ದಾವಣಗೆರೆ.
ಹ್ಞೂ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು ಗಾಡಿ?
ಇದು ಒಂದು 17 18 ಕೊಡೋದು ಸರ್.
17 ದಿನ ಕೊಡ್ತದಾ?
ಹ್ಞೂ ಸರ್.
ಹ್ಞೂ ಹ್ಞೂ ಓಕೆ ಓಕೆ. ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು 1.80 ಹೇಳ್ತಾ ಸರ್.
ಹ್ಞೂ.
10,000 ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
1,10,000. ಎಷ್ಟು ಮಾಡಲ್ ಇದು?
ಹ್ಞೂ, 12 ಸರ್.
2012. 1.80 ಹೇಳ್ತಿದ್ದೀರಾ?
ಹ್ಞೂ ಸರ್, 10,000 ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
1.70 ಮಾಡಿಕೊಡ್ತೀರಾ ಫೈನಲು?
ಹ್ಞೂ ಸರ್.
ಓಕೆ ಓಕೆ, ಆಯ್ತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್, ಸರಿ sir.
Thank you.
Thanks.